ಮನಸ್ಸನ್ನು ಕಲಿಕೆಯೆಡೆಗೆ ಸೆಳೆಯುವ ವಿಭಿನ್ನವಾದ ಕಾರ್ಯಕ್ರಮ ಕಲಿಕಾ ಹಬ್ಬ. ಖುಷಿಯಿಂದ ಹಬ್ಬದ ವಾತಾವರಣ ಮೂಲಕ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ತೊಡಗಿ ಎಂದು ಚಳ್ಳಕೆರೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಹೇಳಿದರು. ಸೋಮವಾರ ಸಮೀಪದ ಗಜ್ಜುನಗಾನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಸಮಗ್ರ ಶಿಕ್ಷಣ ಕರ್ನಾಟಕ ಶಾಲಾ ಶಿಕ್ಷಣ ಇಲಾಖೆ ಚಿತ್ರದುರ್ಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಚೇರಿ ಚಳ್ಳಕೆರೆ ಸಮೂಹ ಸಂಪನ್ಮೂಲ ಕೇಂದ್ರ ಎನ್ ಮಹದೇವಪುರ ಎಫ್ಎಲ್ಎನ್ ಕಲಿಕಾ ಹಬ್ಬ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಕಲಿಕಾ ಚೇತರಿಕೆ ಪೂರಕವಾಗಿ ಮಕ್ಕಳು ಚಟುವಟಿಕೆ, ಸಂತೋಷದಾಯಕ ಕಲಿಕೆಯನ್ನು ಮಕ್ಕಳು ಕಲಿಯಬೇಕು ಎಂಬ ಹಿನ್ನೆಲೆಯಿಂದ ಸರ್ಕಾರ ಚಿಂತನೆ ಮಾಡಿದ್ದು, ಈ ಚಿಂತನೆ, ಸಲಹೆ ಹಾಗೂ ಮಾರ್ಗದರ್ಶನದ ಅಡಿಯಲ್ಲಿ ಚಳ್ಳಕೆರೆ ತಾಲೂಕಿನಾದ್ಯಂತ ಕಲಿಕಾ ಹಬ್ಬದ ವಾತಾವರಣವನ್ನು ತುಂಬ ಉತ್ಸಾಹ, ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತಿದೆ ಎಂದರು. ಕಲಿಕಾ ಹಬ್ಬದಿಂದ ಮಕ್ಕಳ ಕಲಿಕೆಗೆ ಪ್ರೋತ್ಸಾಹ ಹಾಗೂ ಉತ್ತಮ ಭವಿಷ್ಯ ನಿರ್ಮಾಣ ಮಾಡಬೇಕಾಗಿದೆ. ಶಿಕ್ಷಣ ಇಲಾಖೆ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಓದು ಕರ್ನಾಟಕ ಹಾಗೂ ಗಣಿತ ಗಣಕ ಮೂರು ಸಿಂಚನ ಕಾರ್ಯಕ್ರಮಗಳನ್ನು ಜಾರಿಗೆ ತರಲಾಗಿದೆ. ಇದರ ಎಲ್ಲ ಸಾರ ಕಲಿಕೆಯ ಫಲ ಪರಿಶೀಲನೆ ಮಾಡಲು ಕಲಿಕಾ ಹಬ್ಬವನ್ನು ಪ್ರತಿ ಕ್ಲಸ್ಟರ್ ಹಂತದಲ್ಲಿ ಒಂದನೇ ತರಗತಿಯಿಂದ ಐದನೇ ತರಗತಿ ವಿದ್ಯಾರ್ಥಿಗಳು ಮೂಲಭೂತ ಸಾಕ್ಷರತೆ, ಸಂಖ್ಯಾಜ್ಞಾನ ಯಾವ ರೀತಿ ಪಡೆದಿದ್ದಾರೆ ಪರಿಶೀಲನೆ ಮಾಡುವಂತಹ ಉದ್ದೇಶದಿಂದ ಈ ಕಲಿಕಾ ಹಬ್ಬವನ್ನು ಆಚರಿಸಲಾಗುತ್ತದೆ ಎಂದು ಅವರು ಹೇಳಿದರು. ಸಮೂಹ ಸಂಪನ್ಮೂಲ ಅಧಿಕಾರಿ ಮಂಜು ಬಾಬು ಮಾತನಾಡಿದರು. ಸಮ ಸಮಾಜದ ಇಂದಿನ ಆಧುನಿಕ ಕಾಲದಲ್ಲಿ ಯಾವುದಾದರೂ ಸಂಬಂಧ ಗಟ್ಟಿಯಾಗಿ ಉಳಿದಿದೆ ಎಂದರೆ ಅದು ಸರ್ಕಾರಿ ಶಾಲೆಯಲ್ಲಿ ಕಲಿಯುವ ವಿದ್ಯಾರ್ಥಿಗಳು ಬೋಧಿಸುವ ಶಿಕ್ಷಕರ ಸಂಬಂಧ ಈ ಆಧುನಿಕ ವ್ಯವಸ್ಥೆಯಲ್ಲಿ ಗಟ್ಟಿಯಾಗಿ ಉಳಿದಿದೆ. ಸರ್ಕಾರಿ ಶಾಲೆಯಲ್ಲಿ ಮೌಲ್ಯವನ್ನು ಕಲಿಸುವಲ್ಲಿ, ಸಮಾಜದಲ್ಲಿ ಗಟ್ಟಿತನ ಉಳಿಸಿಕೊಳ್ಳಲು ಬದುಕುವ ಶಕ್ತಿಯನ್ನು ತುಂಬುವಲ್ಲಿ ಇವತ್ತಿನ ಸಮಾಜಕ್ಕೆ ಸರ್ಕಾರಿ ಶಾಲೆ ಅವಶ್ಯಕತೆ ತುಂಬ ಇದೆ. ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ವಿದ್ಯಾರ್ಥಿಗಳಿಗೆ ಸರ್ಕಾರ ಎಲ್ಲ ಮೂಲಭೂತ ಸೌಲಭ್ಯವನ್ನು ನೀಡಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಸಮಗ್ರವಾದ ಶಿಕ್ಷಣ ಕಲಿಕೆಗೆ ಮುನ್ನುಡಿ ಬರೆಯಬೇಕಾಗಿದೆ. ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಹೆಮ್ಮರವಾಗಿ ಬೆಳೆಯಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಜಿಎಸ್ ತಿಪ್ಪೇಸ್ವಾಮಿ, ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಶೈಲಾ ಮಂಜಣ್ಣ, ನಿವೃತ್ತ ಅಂಚೆ ನೌಕರ ಜಯಣ್ಣ, ಎಸ್ಡಿಎಂಸಿ ಉಪಾಧ್ಯಕ್ಷೆ ಪಲ್ವಿ ಶಿವಪ್ರಸಾದ್, ಸದಸ್ಯ ರೇಖಮ್ಮ, C R P C Hemanthappa Lingaraj, E C O Thippeswamy, Lakshmikanth Reddy, B R C R Sadashivaiah, ಶಾಲೆಯ ಮುಖ್ಯ ಶಿಕ್ಷಕ E B Bommalingaiah, N Devarahalli, H M Srinivas, ನಿವೃತ್ತ ಶಿಕ್ಷಕ ಸ್ವಾಮಿನಾಥ್, ಜಿಟಿ ಆನಂದ್, ಗಜ್ಜುಗಾನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕ ಜಿಒ ನಾಗರಾಜ್, ಕೆಒ ಪೆನ್ನೋಬಳಿ ಡಿಸಿ ಪಟೇಲ್, ಅತಿಥಿ ಶಿಕ್ಷಕಿ ಕೆಬಿ ರೋಜಾ ಸೇರಿದಂತೆ ಎನ್ ಮಹದೇವಪುರ ಕ್ಲಸ್ಟರ್ ವಿಭಾಗದ ಶಾಲಾ ಶಿಕ್ಷಕ ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು.
ಎಲ್ಲರಲ್ಲಿ ವಿನಂತಿಯನ್ನ ಮಾಡಿಕೊಳ್ತೇವೆ. ವೇದಿಕೆಯ ಕಾರ್ಯಕ್ರಮದ ಉದ್ಘಾಟನೆ ಆದ ನಂತರ ಎಫ್ ಎಲ್ ಎನ್ ಕಾರ್ಯಕ್ರಮದ ಒಂದಿಗೆ ಎಫ್ ಎಲ್ ಎನ್ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಿದ್ದೇವೆ. ನಮ್ಮ ಎಫ್ ಎಲ್ ಎನ್ ಕಾರ್ಯಕ್ರಮದ ಉದ್ಘಾಟನೆಯನ್ನ ವಿ- ವಿಶೇಷವಾಗಿ.
ಸಮ ಸಮಾಜದಲ್ಲಿ ಇಂದು ಆಧುನಿಕ ವ್ಯವಸ್ಥೆಯಲ್ಲಿ ಯಾವುದಾದ್ರೂ ಸಂಬಂಧ ಅತ್ಯಂತ ಗಟ್ಟಿಯಾಗಿ ಉಳಿದಿದೆ ಅಂದ್ರೆ ಅದು ಸರ್ಕಾರಿ ಶಾಲೆಯ ಕಲಿಯುವ ಮಕ್ಕಳು ಮತ್ತು ಸರ್ಕಾರಿ ಶಾಲೆಯಲ್ಲಿ ಬೋಧಿಸುವಂತ ಶಿಕ್ಷಕರ ಸಂಬಂಧ ಈ ಆಧುನಿಕ ವ್ಯವಸ್ಥೆಯಲ್ಲಿ ಬಹಳ ಗಟ್ಟಿಯಾಗಿದೆ. ಕ್ಲಾಪ್ಸ್ ಹೊಡ್ಕೊಳ್ಬೇಕು. ಹಾ, ಇಲ್ಲಿ ಬರುವಂತ ಮಕ್ಕಳು ಅತ್ಯಂತ ಪ್ರೀತಿಯಿಂದ ನಮ್ಮ ಸರ್ಕಾರಿ ಶಾಲೆಯ ಅಂಗಳವನ್ನ ತುಳಿತಾರೆ. ಇಲ್ಲಿರುವ ಶಿಕ್ಷಕರು ಅಷ್ಟೇ ಔನ್ನತ್ಯದಿಂದ ಗೌರವಯುತವಾಗಿ ಹೃದಯದಿಂದ ಬೋಧನೆ ಮಾಡ್ತಾರೆ. ಹಾಗಾಗಿ ಕಲಿಕೆಯಲ್ಲಿ ಏರುಪೇರುಗಳಿರ್ಬೋದು, ಕಡಿಮೆ ಅಂಕ ಗಳಿಸುವ ಮಕ್ಕಳಿರ್ಬೋದು, ಜಾಸ್ತಿ ಗಳಿಸುವ ಅಂಕ ಗಳಿಸುವ ಮಕ್ಕಳಿರ್ಬೋದು. ಕೆಲವರು ಕಲಿಕೆಯಲ್ಲಿ ಹಿಂದುಳಿದು ದಡ್ಡರಾಗ್ಬೋದು, ಕೆಲವರು ಬುದ್ಧಿವಂತರಾಗ್ಬೋದು. ಆದ್ರೆ ಮೌಲ್ಯವನ್ನ ಕಲಿಸುವಲ್ಲಿ, ಸಮಾಜದ ಜೀವನದಲ್ಲಿ ಗಟ್ಟಿತನವನ್ನು ಉಳಿಸಿಕೊಂಡು ಬದುಕುವ ಶಕ್ತಿಯನ್ನು ತುಂಬುವಲ್ಲಿ ಇವತ್ತಿನ ಸಮಾಜಕ್ಕೆ ಸರ್ಕಾರಿ ಶಾಲೆಗಳ ಅಗತ್ಯತೆ ತುಂಬಾ ಇದೆ. ಯಾಕಂದ್ರೆ ಇವತ್ತು ನಮ್ಮಲ್ಲಿ ಓದುವಂತಹ ಮಕ್ಕಳಿಗೆ ಸರ್ಕಾರ ಎಲ್ಲ ರೀತಿಯ ಸೌಲಭ್ಯಗಳನ್ನ ಕೊಟ್ಟಿದೆ, ಮತ್ತೆ ಕೊಡ್ತಾ ಇದೆ, ಮತ್ತೆ ಕೊಡುತ್ತೆ. ಅವೆಲ್ಲವನ್ನ ಬಳಸ್ಕೊಂಡು ನಾವು ಸಮಗ್ರವಾದ ಶಿಕ್ಷಣದ ಕಲಿಕೆಗೆ ಮುನ್ನುಡಿ ಬರಬೇಕಂತ ತಮ್ಮೆಲ್ಲರನ್ನ ಹೇಳ್ತೀನಿ. ಏಯ್, ಯೋಚನೆ ಮಾಡಿ, ನಮ್ಮ ಮನೆ ಮುಂದಿರುವಂತ ಪಾಟ್ಗಳಿಗೆ ಡೈಲಿ ನೀರ್ ಹಾಕ್ತಾರೆ, ಗೊಬ್ಬರ ಹಾಕ್ತಾರೆ, ಅವನ್ನೆಲ್ಲರೂ ಗೌರವಿಸ್ತಾರೆ. ಅದಕ್ಕೊಂದು ಹುಳ ಕುತ್ಕೊಂಡ್ರೆ ಹೋಗಿ ಚಿವುಟಿ ಅದನ್ನ ನೀಟ ಮಾಡ್ತಾರೆ. ಆ ತರದ ಪಾಟ್ಗಳಾಗ್ಬಾರ್ದು ನಾವೆಲ್ಲ. ಯಾವುದೇ ಗೊಬ್ಬರ ಯಾರು ಹಾಕದೆ, ಯಾವುದೇ ನೀರ್ ಬಿಡದೆ, ಯಾರು ಪೋಷಣೆ ಮಾಡದೆ ಕಾಡಲ್ಲಿ ಬೆಳೆಯುವಂತಹ ಎಮ್ಮರವಾಗಿ ಬೆಳೆಯುವಂತಹ ಮರಗಳ ತರ ನಾವ್ ಆಗ್ಬೇಕು. ಅರ್ಥ ಆಯ್ತಲ್ಲ? ಆ ಗಂಧದ ಮರ ತರ ಆಗ್ಬೇಕು, ತೇಗದ ಮರ ತರ ಆಗ್ಬೇಕು, ಒನ್ನೆ ಬೀಟೆ ಮರಗಳ ತರ ನಾವು ಅತ್ಯಂತ ಏನು ಶ್ರೀಮಂತಿಕೆಯಿಂದ ಅತ್ಯಂತ ಬೆಲೆ ಬಾಳುವ ಮರಗಳು. Respect which one is we kept in the in front of the our houses ಅಲ್ವೇನ್ರ? ಆದ್ರೆ nobody to respect the Which one trees build in the forest? ನಾವು ಕಾಡಲ್ಲಿರೋ ಮರ ಇದ್ದಾಗೆ ನಮ್ಮನ್ನ ಸಮಾಜದಲ್ಲಿ ಆರಂಭಿಕ ಹಂತದಲ್ಲಿ ಯಾರು ಗುರುತಿಸಲ್ಲ. ನಾವೇ ನಮ್ಮಿಚ್ಛೆಗೆ ಶಕ್ತಿಯಿಂದ ಯುಕ್ತಿಯಿಂದ ಬೆಳೆದು ನಾವೇ ಒಂದು ಮರವಾಗಿ ನೆರಳಾಗಿ ಸಮಾಜಕ್ಕೆ ಶಕ್ತಿಯಾಗಿ ಬೆಳೆದಾಗ ಪ್ರತಿಯೊಬ್ಬರು ಸಹ ನಮ್ಮನ್ನು ಗೌರವಿಸ್ತಾರೆ. ಹೊಡ್ಕೊಳ್ರಿ ಕ್ಲಾಪ್ಸ್. ಹಾ.
ಮುಖ್ಯೋಪಾಧ್ಯಾಯರೇ ಹಾಗೂ ಬೇರೆ ಕ್ಲಸ್ಟರಿಂದ ತೀರ್ಪುಗಾರರಾಗಮಿಸಿರುವ ಎಲ್ಲ ಶಿಕ್ಷಕರೇ, ಮುದ್ದು ಮಕ್ಕಳೇ, ಮಾಧ್ಯಮ ಸ್ನೇಹಿತರೆ, ಈಗಾಗಲೇ ಕಲಿಕಾ ಹಬ್ಬ ಕಾರ್ಯಕ್ರಮ ಬಹಳ ಯೋಜನಾಬದ್ಧವಾಗಿ ವ್ಯವಸ್ಥಿತವಾಗಿ ನಮ್ಮ ಈ ಕ್ಲಸ್ಟರ್ನ ಸಿ ಆರ್ ಪಿ ಮಿತ್ರರಾಗಿರುವಂತಹ ಹೇಮಂತ್ ಅವರ ನೇತೃತ್ವದಲ್ಲಿ ಆಯೋಜನೆಯಾಗಿದೆ. ಈಗ ಕಾರ್ಯಕ್ರಮವನ್ನು ನಾವು ಎಲ್ಲರೂ ಉದ್ಘಾಟನೆ ಮಾಡಿದ್ದೇವೆ. ಮುಖ್ಯವಾಗಿ ನಮ್ಮ ಇಲಾಖೆಯ ಆಶೋತ್ತರಗಳು ಮಕ್ಕಳ ಕಲಿಕೆಯನ್ನ ಉತ್ತೇಜಿಸುವಂಥದ್ದು, ಕಲಿಕಾ ಆಸಕ್ತಿಯನ್ನ ಹೆಚ್ಚಿಸುವಂಥದ್ದು, ಕಲಿಕಾ ಹಂಬಲ ಹಂಬಲವನ್ನ ಇಮ್ಮಡಿಗೊಳಿಸುವಂಥದ್ದು, ಇಂತಹ ಒಂದು ಆಶಯಗಳನ್ನ ಇಟ್ಕೊಂಡು ನಮ್ಮ ಇಲಾಖೆ ಅನೇಕ ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿದೆ. ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಓದು ಕರ್ನಾಟಕ ಹಾಗೆ ಗಣಿತ ಗಣಕ ಜೊತೆಗೆ ಮರುಸಿಂಚನ ಅನ್ನುವಂಥ ಕಾರ್ಯಕ್ರಮಗಳನ್ನ ಜಾರಿ ಮಾಡಿದ್ದೇವೆ. ಇದರ ಎಲ್ಲ ಸಾರ, ಕಲಿಕೆಯ ಫಲ ಏನಾಗಿದೆ ಅನ್ನುವಂಥದ್ದನ್ನ ಪರಿಶೀಲನೆ ಮಾಡಲಿಕ್ಕೆ ಕಲಿಕಾ ಹಬ್ಬ ಅನ್ನುವಂಥ ಕಾರ್ಯಕ್ರಮವನ್ನ ನಾವು ಪ್ರತಿ ಕ್ಲಸ್ಟರ್ ಹಂತದಲ್ಲಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಒಂದರಿಂದ ಐದನೇ ತರಗತಿಯ ವಿದ್ಯಾರ್ಥಿಗಳು ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನವನ್ನ ಯಾವ ರೀತಿ ಪಡೆದಿದ್ದಾರೆ ಅನ್ನುವಂಥದ್ದನ್ನ ಪರಿಶೀಲನೆ ಮಾಡುವಂತಹ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಕೇವಲ ಪರಿಶೀಲನೆ, ಪರೀಕ್ಷೆ, ಮೌಲ್ಯಮಾಪನ ಅನ್ನುವಂಥದ್ದು ಮಕ್ಕಳಲ್ಲಿ, ಶಿಕ್ಷಕರಲ್ಲಿ ಮತ್ತು ಪೋಷಕರಲ್ಲಿ ಏಕತಾನತೆಯ ಭಾವವನ್ನ ಮೂಡಿಸಿ ಆ ಕಾರ್ಯಕ್ರಮ ತನ್ನ ಆಸಕ್ತಿಯನ್ನ ಕಳೆದುಕೊಳ್ಳುತ್ತೆ ಅನ್ನುವಂಥ ಉದ್ದೇಶದಿಂದ ಕಲಿಕೆಯನ್ನ ಪರಿಶೀಲನೆ ಮಾಡುವಂಥದ್ದು ಹಬ್ಬದ ರೀತಿಯಲ್ಲಿರ್ಲಿ, ಸಂಭ್ರಮ ಸಡಗರದ ರೀತಿಯಲ್ಲಿರ್ಲಿ ಮತ್ತು ಚಟುವಟಿಕೆಗಳಿಂದ ಕೂಡಿರ್ಲಿ ಅನ್ನುವಂಥ ಕಾರಣಕ್ಕಾಗಿ ಈ ಕಲಿಕಾ ಹಬ್ಬ ಅನ್ನುವಂಥ ಹೆಸರನ್ನಿಟ್ಟು ಅದನ್ನ ಸಾರ್ಥಕವಾಗಿ ಪ್ರತಿ ಕ್ಲಸ್ಟರಲ್ಲಿ ನಾವು ಜಾರಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ನೋಡಿ ವಿಶೇಷವಾಗಿರ್ತಕ್ಕಂತಹ ತಮ್ಮದೇ ಆದಂತಹ ಕ್ರಿಯಾಶೀಲತೆಯಿಂದ ಈ ಒಂದು ಏನು ಕಿರೀಟಗಳನ್ನ, ಟೋಪಿಗಳನ್ನ ಮತ್ತು ಇಲ್ಲಿನ ತೋರಣಗಳನ್ನ, ಕಲಿಕಾ ಹಬ್ಬದ ಶೀರ್ಷಿಕೆಯನ್ನ ಎಲ್ಲವನ್ನೂ ಸಹ ಒಂದು ಕ್ರಿಯಾಶೀಲತೆಯಿಂದ ಮಕ್ಕಳು ಇದೀಗ ತಾನೇ.